ನಾವೀಗ ಬಂಡಿಗಿಣಿಯಲ್ಲಿದ್ದೇವೆ. ಶ್ರೀಗಳಿಲ್ಲದ ಬಸವ ಗೋಪಾಲ ಸ್ವಾಮಿಗಳ ಮಠ ಸದ್ಯಕ್ಕೆ ಯಾವ ರೀತಿ ಇದೆ ಎಂದು ತೋರಿಸ್ತೇವೆ, ಬನ್ನಿ.
ಬಂಡಿಗಣಿಯ ಬಸವ ಗೋಪಾಲ ಮಠ ದೇಶದಲ್ಲೇ ನಂಬರ್ ಒನ್ ಅಂದರೆ ನಂಬ್ತೀರಾ? ನಂಬಲೇಬೇಕು.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ಪರ್ವ ನ್ಯೂಸ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಬಂಡಿಗಣಿ ಮಠದ ಶ್ರೀಗಳು ಇತ್ತೀಚೆಗೆ ಲಿಂಗೈಕ್ಯರಾಗಿರುವ ಹಿನ್ನೆಲೆಯಲ್ಲಿ ಮಠದ ಭಕ್ತ ವಲಯದಲ್ಲಿ ಆಳವಾದ ದುಃಖದ ಛಾಯೆ ಆವರಿಸಿದೆ. ಪ್ರತಿ ಸೋಮವಾರ ಬಂಡಿಗಣಿ ಮಠದಲ್ಲಿ ನಡೆಯುವ ಸಪ್ತಾಹ ಕಾರ್ಯಕ್ರಮದಲ್ಲಿ ಸದಾ ಭಕ್ತರಿಗೆ ಮಾರ್ಗದರ್ಶನ ನೀಡುತ್ತಿದ್ದ ಶ್ರೀಗಳ ಅಗಲಿಕೆಯಿಂದ ಈ ಸೋಮವಾರ ಅವರ ಭೌತಿಕ ಸಾನ್ನಿಧ್ಯ ಇರಲಿಲ್ಲ. ಆದರೂ ಶ್ರೀಗಳ ಆಶೀರ್ವಾದ ಮತ್ತು ಹಿತನುಡಿಗಳನ್ನು ಸ್ಮರಿಸುತ್ತಾ ಮಠದಲ್ಲಿ ನಡೆದ ಸಪ್ತಾಹ ಕಾರ್ಯಕ್ರಮವು ಭಕ್ತರ ಸಮ್ಮುಖದಲ್ಲಿ ಭಾವನಾತ್ಮಕವಾಗಿ ನಡೆಯಿತು. ಶ್ರೀಗಳ ಹಿಂದಿನ ಹಿತನುಡಿಗಳು ಹಾಗೂ ಉಪದೇಶಗಳನ್ನು ವಿಡಿಯೋ ಮುಖಾಂತರ ಪ್ರದರ್ಶಿಸಲಾಗಿತ್ತು. ಅದನ್ನು ನೋಡುತ್ತಲೇ ಮಠದಲ್ಲಿ ಇರುವ ಶ್ರೀಗಳು ಹಾಗೂ ಭಕ್ತರು ಸಪ್ತಾಹ ಕಾರ್ಯಕ್ರಮದಲ್ಲಿ ಭಕ್ತಿ ಭಾವದಿಂದ ಭಾಗವಹಿಸಿದ್ದಾರೆ ಎನ್ನುವ ಕಲ್ಪನಾ ಶಕ್ತಿ ಊಹೆಗೂ ಮೀರಿ ನಡೆದಿತ್ತು. ಶ್ರೀಗಳ ಆದರ್ಶಗಳು, ಸಂದೇಶಗಳು ಮತ್ತು ಧಾರ್ಮಿಕ ಮಾರ್ಗದರ್ಶನ ಸದಾಕಾಲ ಭಕ್ತರ ಹೃದಯಗಳಲ್ಲಿ ಜೀವಂತವಾಗಿರುತ್ತದೆ ಎಂದು ಈ ವೇಳೆ ಭಕ್ತರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಅಂಕ ಸಾರವಾಡಿ ಈಶ್ವರ ಅವನ ಬಸಣ್ಣ ಅವನ ಪ್ರಮಾಣ. ಅವತಾರ ಚಿಕ್ಕಗ ಅರುವಿತ್ತ ಕರುಣಾಸಾಗರನೇ. ನೋಡ್ರಿ ಎಷ್ಟು ಚಂದ ಹೇಳಿ. ಅದಕ್ಕಾಗಿ ನಾವು ನೀವು ಧ್ಯಾನ ಒಂದು ಮಾಡೋನು, ಮಾಡಿಕೆ ಅಂದ್ರೆ ಮುಂದೆ ಹಾಡಾಡು. ಧ್ಯಾನ ಒಂದ ಮಾಡ್ರಿ, ಮತ್ತೊಂದು ಏನೂ ಮಾಡಬೇಡ್ರಿ.
ಶ್ರೀಗಳ ಅಗಲಿಕೆಯಾದರೂ ಕೂಡ ಅವರ ವಾಣಿ ಮತ್ತು ಬೋಧನೆಗಳು ಮುಂದಿನ ತಲೆಮಾರಿಗೂ ದಾರಿ ತೋರಿಸುವ ದೀಪವಾಗಿಯೇ ಉಳಿಯಲಿವೆ.
ವೀಕ್ಷಕರೇ, ನಾವೀಗ ಬಂಡಿಗಣಿ ಮಠದಲ್ಲಿದ್ದೇವೆ. ಈ ಮಠದಿಂದ ವರ್ಷದುದ್ದಕ್ಕೂ ಅನ್ನ ಪ್ರಸಾದ ಸತತವಾಗಿ ನಡೀತಾನೇ ಇದೆ. ಎಲ್ಲೆಲ್ಲಿ ನಡೀತಾ ಇದೆ, ಹೇಗ್ ನಡೀತಾ ಇದೆ ಎಂದು ಖುದ್ದಾಗಿ ಇಲ್ಲಿರುವಂತಹ ಭಕ್ತರನ್ನ ಕೇಳೋಣ ಬನ್ನಿ.
ಈ ಹಿಂದೆ ಅಪ್ಪಾಜಿ ಅವರು ಅನೇಕ ಕಡೆ ಒಂದು ದಾಸೋಹಗಳನ್ನು ನಡೆಸ್ಕೊಂತ ಬಂದಿದ್ದರು. ಒಂದು ಪಂಡರಪುರ ಹಾಗೂ ಹುಲಜಂತಿ ಮತ್ತು ತುಳಜಾಪುರ ಮತ್ತು ಈ ಕಡೆ ಶ್ರೀಶೈಲ ಮತ್ತು ಸಂಡೂರು ಮತ್ತು ಪಂಡರಪುರ, ಯಡೂರ ಮತ್ತು ಎಲ್ಲ ಕಡೆ ಅನೇಕ ಒಂದು ಎರಡ್ನೂರ ಎಂಬತ್ತು ಕಡೆ ದಾಸೋಹಗಳನ್ನು ಅಪ್ಪಾಜಿ ಅವರು ನಡ್ಸ್ಕೊಂಡು ಬಂದಾರು. ಅದ ಪ್ರಕಾರ ನಾವೆಲ್ಲ ಭಕ್ತರು ಸೇರಿ ಆ ಒಂದು ಏನು ಕಾರ್ಯಕ್ರಮಗಳದಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವು ಅವ್ರನ್ನ ನಾವು ಎಲ್ಲ ಭಕ್ತರು ಕೂಡಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ನಮ್ಮಲ್ಲಿ ಆಸೆ ಐತಿ. ಅದಕ್ಕ ಎಲ್ಲಾ ಭಕ್ತರು ಸೇರಿ ನಾವು ಅಪ್ಪಾಜಿ ಅವರ ಒಂದು ಕಾರ್ಯಕ್ರಮಗಳನ್ನು ನಾವು ಒಂದು ಯಾವುದೇ ಚಾಚು ತಪ್ಪದೆ ಅವರ ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತ ತಮ್ಮಲ್ಲಿ ಹೇಳ್ತೀವಿ.
ಎಸ್ ನಮಸ್ಕಾರ. ನಾವೀಗ ಬಂಡಿಗಣಿಯ ಬಸವಗೋಪಾಲ ಮಠದ ದಾಸೋಹದ ಕೊಠಡಿಯಲ್ಲಿದ್ದೇವೆ. ನಿಮಗೆ ಒಂದು ಗೊತ್ತಿರ್ಲಿ, ಇಲ್ಲಿರುವಂತಹ ಒಲೆಗಳು ಸುಮಾರು ಮೂವತ್ತೈದು ವರ್ಷಗಳಾದ್ರೂ ಕೂಡ ಇಲ್ಲಿವರೆಗೂ ಒಲೆ ಆರಿಲ್ಲ ಅಂತಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಅಂತದೊಂದು ಶಕ್ತಿ ಈ ಒಂದು ಮಠದಲ್ಲಿ ಇದೆ ಅಂತ ಅನ್ನೋದಕ್ಕೆ ನೇರವಾಗಿ ಇದೇ ಸಾಕ್ಷಿ ಅಂತಾನೆ ಹೇಳ್ಬೋದು. ಸುಮಾರು ಮೂವತ್ತೈದು ವರ್ಷಗಳಿಂದನೂ ಕೂಡ ಕೆಲಸ ಮಾಡ್ತಾ ಇರುವಂತಹ, ಸೇವೆ ಮಾಡ್ತಾ ಇರುವಂತಹ ಭಕ್ತರನ್ನ ನಾನು ಮಾತಾಡಿಸುವಂತಹ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಇಲ್ಲಿರುವಂತಹ ದಾಸೋಹ ಹೇಗೆಲ್ಲ ಸಾಗ್ತಿದೆ ಅನ್ನೋದನ್ನ ನೇರವಾಗಿ ನಿಮಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೀನಿ. ಬನ್ನಿ. ಈಗ ನೀವು ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಕೆಲಸ ಸೇವೆ ಮಾಡಕತ್ತೀರಿ?
ಈಗ ನಾವು ಸೇವೆ ಮಾಡಿ ತೊಂಬತ್ತೆರಡು ವರ್ಷ ಆತ್ರಿ. ತೊಂಬತ್ತೆರಡರ ಬಂದ್ರಿ, ಹತ್ತೊಂಬತ್ತು ತೊಂಬತ್ತೆರಡು.
ತೊಂಬತ್ತೆರಡರಾಗ ಬಂದ್ರಿ ನೀವು ಇಲ್ಲಿ.
ನಮ್ದು ಇಲ್ಲಿ ನಾವಲಿಗ್ರಿ, ನಾವಲಿಗಿಂದ ನಮ್ಮೂರ್ ನಾವಲಿಗ್ರಿ. ನಾವ್ ತೊಂಬತ್ತೆರಡರಾಗ ನಮ್ಮ ಅವ್ವ ಅಪ್ಪ ಇಲ್ಲಿ ಬರ್ತಾರ್ರಿ. ಆ ಪ್ರಕಾರ ನಾವು ಬರತ್ತಿದ್ರಿ. ಸೇವಾದಾಗ ಅನ್ನೋದ್ ನಮ್ಗೆ ಆನಂದ ಆಗ್ಬಿಡ್ತೈತ್ರಿ.
ಈಗ ಅಲ್ಲಿ ಹಿಡ್ಕೊಂಡು ಚಾಲು ಆಗಿದ್ದು ಒಲೆ ರೀ, ಇಲ್ಲಿವರೆಗೂ ಆರೇ ಇಲ್ಲ, ಕಂಟಿನ್ಯೂ ಚಾಲೂನೇ.
ಹ್ಞೂನ್ರಿ, ಒಟ್ಟ ಆರಿಲ್ರಿ, ಕಂಟಿನ್ಯೂ ಚಲೋ ರೀ. ಇದಕ್ಕ ಆವಿ ಆರೇ ತರ ಜೀವನದಾಗ ಇಲ್ರಿ ಇದ್ರೊಳಗ ಒಟ್ಟ ಇಲ್ಲ.
ಹಾ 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 ಯಾವತ್ತು ದಾಸೋಹ ಚಾಲೂನೇ ಇರ್ತೈತಿ.
ಒಟ್ಟ ಜಾಸ್ತಿ ಇಪ್ಪತ್ನಾಲ್ಕು ತಾಸು ರೀ, ಹನ್ನೆರಡು ತಿಂಗಳ ಒಟ್ಟ ಚಲೋ ರೀ.
ಹಾ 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 ಇಲ್ಲಿರುವಂತಹ ಎಷ್ಟು ಜನ ಈ ದಾಸೋಹದ ಇದ್ರೊಳಗ ಸೇವೆ ಮಾಡ್ತಾರ್ರಿ?
ಒಂದ್ ನಾಲ್ಕೈದ್ನೂರ ಮಂದಿ ಕಂಟಿನ್ಯೂ ಇರ್ತದ್ರಿ.
ಕೆಲ್ ಈ ಅಡಿಗೆ ಕೆಲಸ ಮಾಡಕ್ ಹೊರಗಡೆ ಇಲ್ಲೇ ಎಲ್ಲಾ ಕೂಡ್ರಿ
ಹಾ, ಅಡಿಗೆ ಕೆಲ್ಸಕ್ಕೆ ರೀ. ಐದ್ನೂರ್, ಹಾ ಐದ್ನೂರ್, ಹಾ ಎಲ್ಲ ಕೊಡಿ. ಐದ್ನೂರ್ ಮಂದಿ ಒಟ್ಟು ಕಂಟಿನ್ಯೂ ರೀ.
ಹಾ ಹಾ ಇದ ಕೆಲಸ ಮಾಡಿ ಸೇವೆ ಮಾಡ್ತಿರ್ಲ, ಯಾವ್ದೋ ಅಪೇಕ್ಷೆ ಏನು ಇಲ್ಲ.
ಸೇವಾ ರೀ, ಅಪೇಕ್ಷೆ ಇಲ್ರಿ ನಮಗ. ಇದು ಸೇವಾ ಸಿಕ್ಕದ ನಮ್ ಭಾಗ್ಯ ರೀ, ಇದೊಂದು ಪುಣ್ಯ ರೀ.
ಹಾ ಹಾ ಬರೋಬ್ಬರ.
ಎಲ್ಲಾರ್ಗು ಸಿಗಂಗಿಲ್ರಿ ಅದ. ಸುಮ್ಮನೆ ಏನೋ ನಮ್ ಸುಕೃತೈತಿ, ಆ ಪ್ರಕಾರ ಇದು ನಮ್ ಸೇವಾ ಸಿಕ್ಕತಿ, ನಾವು ಭಕ್ತಿಯಿಂದ ಮಾಡ್ಕೊತ ಹೋಗ್ತೀವ್ರಿ. ಯಾವ ಭಾಗ್ಯ ಆಶೆನೂ ಇಲ್ಲ ನಮಗ.
ಹ್ಮ್ ಹ್ಮ್
ಹಂಗ ದೇವ್ರ ನಡ್ಸ್ಯಾನ್ರಿ. ಇದು ಸೂರ್ಯ ಚಂದ್ರನ ಮಟ್ಟ ಇರುದ್ರಿ ಇದು ದಾಸೋಹ ಅವ್ ನಿಲ್ಲಂಗಿಲ್ರಿ ಅದು.
ಈಗ ರಾಜ್ಯದೊಳಗ ಸುಮಾರು ಎರಡ್ ನೂರ ಎಂಬತ್ತಕ್ಕೂ ಹೆಚ್ಚು ಕಡೆ ದಾಸೋಹ ಇದೇ ಮಠದಿಂದ ಹೋಗ್ತೈತಿ ಅನ್ನುವಂಥದ್ದನ್ನ ಹೇಳಿದ್ರಿ.
ಹೋಗತ್ತ ಏನ್ ರೆಡಿ
ಮತ್ತೆ ಎಲ್ಲಾ ಕಡೆನೂ ದಾಸೋಹಗಳನ್ನ ಮಾಡೋದಕ್ಕ ಇದೇ ಮಠದಿಂದನ ಹೋಗ್ತಾರೆ ಎಲ್ಲಾರು.
ಎಲ್ಲಾ ಇದ ಮಠದಿಂದ ರೀ.
ಅಂದ್ರೆ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅವರು ಈ ಜಾಗಕ್ಕೆ ಸೇವೆ ಮಾಡೋದಕ್ಕೆ ಬಂದಿದ್ದಾರೆ. ಇವತ್ತಿನವರೆಗೂ ಸೇವಾ ಮಾಡ್ತಾ ಇದ್ದಾರೆ. ಸೊ ಅವ್ರು ಹೇಳುವಂತ ಪ್ರಕಾರ ಸುಮಾರು ಮೂವತ್ತೈದು ವರ್ಷಕ್ಕೂ ಹೆಚ್ಚು ಈ ದಾಸೋಹದ ಒಂದು ಕೊಠಡಿ, ದಾಸೋಹದ ಕೆಲಸಗಳು ನಡೀತಾನೆ ಇದೆ. ಆಮೇಲೆ ಸುಮಾರು ಐನೂರು ಜನ ಐದು ನೂರು ಜನ ಈ ದಾಸೋಹದ ಸೇವೆಗಳಲ್ಲಿ ಭಾಗಿಯಾಗಿದ್ದಾರೆ. ಇಲ್ಲಿರುವಂತಹ ನಾವಲ್ಗಿ ಗ್ರಾಮ ಆಗಿರ್ಬೋದು, ಬಂಡಿಗಣಿಯ ಸುತ್ತಮುತ್ತಲು ಇರುವಂತಹ ಬೆಳಗಾವಿ ಜಿಲ್ಲೆಯಲ್ಲಿರುವಂತಹ ಒಂದಿಷ್ಟು ಗ್ರಾಮಗಳಾಗಿರ್ಬೋದು, ಎಲ್ಲಾ ಕಡೆಯಿಂದನೂ ಕೂಡ ಈ ಅಡುಗೆಯನ್ನ ಸಿದ್ಧತೆ ಮಾಡೋದಕ್ಕೆ ಬರುವಂತಹ ಭಕ್ತರೇನಿದಾರಲ್ಲ, ನಿಸ್ವಾರ್ಥ ಮನಸ್ಸಿನಿಂದ ಯಾವುದೇ ಫಲಾಪೇಕ್ಷೆಗಳನ್ನ ಬಯಸದೆ ಕೇವಲ ಸೇವೆಗೋಸ್ಕರ, ಸೇವೆಯನ್ನ ಮಾಡೋದಕ್ಕೋಸ್ಕರ ತಮ್ಮ ನಿಸ್ವಾರ್ಥ ಮನಸ್ಥಿತಿಯಿಂದ ಇವತ್ತಿಗೂ ಕೂಡ ಇಲ್ಲಿ ಅಡುಗೆಯನ್ನ, ಪ್ರಸಾದವನ್ನ ಸಿದ್ಧಪಡಿಸ್ತಾ ಇದ್ದಾರೆ.
ತುಳಜಾಪುರ, ಪಂಡರಿಪುರ, ಹುಲಜಂತಿ ಸೇರಿ
ಮಹಾರಾಷ್ಟ್ರದ ಬಹುತೇಕ ಜಿಲ್ಲೆಗಳಲ್ಲಿ ಹಾಗೂ ತಾಲೂಕುಗಳಲ್ಲಿ ಸತತವಾಗಿ ಅನ್ನಪ್ರಸಾದ ನಡೀತಾನೆ ಇದೆ.
ಹಾ ರೀ.
ವಿಶೇಷವಾಗಿ ಮಹಾರಾಷ್ಟ್ರದ ಸರ್ಕಾರ ಇವರ ಅನ್ನ ದಾಸೋಹವನ್ನು ಕಂಡು ಮಹಾರಾಷ್ಟ್ರದಲ್ಲಿ ಅನ್ನ ದಾಸೋಹದ ಛತ್ರವನ್ನು ನಿರ್ಮಿಸಲಾಗಿದೆ.
ಫ್ಲಾಶ್. ಹಾ, ನೋಡಿರ್ಬೇಕು ನೀವು.
ಎಸ್, ಇನ್ನು ಗೋಶಾಲೆ ಅಂತ ತಗೊಂಡಾಗ ನಾವು ಏನು ಬಂಡಿಗಣಿ ಬಸವ ಗೋಪಾಲ ಮಠದಲ್ಲಿ ಗೋಶಾಲೆಯನ್ನ ಮಾಡಿದ್ದಾರೆ. ಸುಮಾರು ಐವತ್ತು ವರ್ಷದ ಇತಿಹಾಸ ಇರುವಂತಹ ಈ ಒಂದು ಗೋಶಾಲೆಯಲ್ಲಿ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಗೋವುಗಳು ಈಗಾಗಲೇ ಸಾಕಲ್ಪಟ್ಟಿವೆ. ಇದ್ರ ಜೊತೆಗೇನೆ ಮುನ್ನೂರು ಕುರಿಗಳು ಜೊತೆಗೆ ನೂರ ಐವತ್ತು ಮೇಕೆಗಳನ್ನು ಕೂಡ ಇಲ್ಲಿ ಸಾಕ್ತಾ ಇರುವಂತದ್ದು. ಇಲ್ಲಿ ಶ್ರೀಮಠದ ಒಂದು ಏನು ಜಮೀನಿದೆ, ಆ ಜಮೀನಿನಲ್ಲಿ ಬೆಳೆದಿರುವಂತಹ ಬೆಳೆಗಳನ್ನ ಒಂದ್ ಕಡೆ ದಾಸೋಹಕ್ಕೆ ಹಾಕಿದ್ರೆ ಅಲ್ಲಿರುವಂತಹ ಮೇವನ್ನ ಇದೇ ಗೋವುಗಳಿಗೆ ಹಾಕುವಂತಹ ಒಂದು ಪ್ರಯತ್ನ ನಡೀತಾನೆ ಇದೆ.
ಎಸ್ ವೀಕ್ಷಕರೇ, ನೀವೇನು ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿರುವಂತಹ ಬಂಡಿಗಣಿ ಬಸವಗೋಪಾಲದ ಮಠದ ಏನು ಲಿಂಗೈಕ್ಯ ಅನ್ನದಾನೇಶ್ವರ ಸ್ವಾಮೀಜಿಗಳು ಈ ಕಾರು ಏನು ಅಂಬಾಸಿಡರ್ ಕಾರ್ ನೋಡ್ತಾ ಇದ್ರಿ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಇದೇ ಒಂದು ಕಾರಲ್ಲಿ ಅವರು ಪ್ರಯಾಣವನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು. ಅಲ್ಲಿಯಿಂದ ಇವತ್ತಿನವರೆಗೂ ಕೂಡ ಈ ಕಾರನ್ನ ನೋಡೋದಕ್ಕೆ ಭಕ್ತರಿಗೆ ಅಂತ ಇಟ್ಟಿರುವಂಥದ್ದು. ನೀವು ಚಿತ್ರವನ್ನ ಗಮನಿಸಬಹುದು. ಯಾಕಂದ್ರೆ ಅಂಬಾಸಿಡರ್ ಕಾರ್ ನಿಮಗೆ ಗೊತ್ತಿರುವ ಹಾಗೆ ಬಹಳಷ್ಟು ಹಳೆ ಕಾಲದಿಂದನೂ ಕೂಡ ನಾವು ಕೆಲವೊಂದು ಸಿನಿಮಾಗಳಲ್ಲಿ ನೋಡಿರ್ತೀವಿ, ಬಹಳಷ್ಟು ಒಂದು ಒಂದಿಷ್ಟು ಡಾಕ್ಯುಮೆಂಟ್ರಿಗಳಲ್ಲಿ ನೋಡಿರ್ತೀವಿ. ಬಟ್ ಇಲ್ಲಿ ಏನಾಗಿದೆ ಅಂತಂದ್ರೆ ಈ ಒಂದು ಕಾರಲ್ಲಿ ಏನು ದಾನೇಶ್ವರ ಶ್ರೀಗಳಿದ್ರು, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಈ ಕಾರಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು ಒಂದು ವಿಶೇಷ.
ಈಗ ಈ ಒಂದು ನಮ್ಮ ಸಂಪ್ರದಾಯವು ನಮ್ಮ ಮಠದ ಒಂದು ಜಮೀನು ಬಂದಂತಕ್ಕ ಬೆಳೆ ಹಾಗೂ ಇನ್ನಿತರ ಎಲ್ಲ ಒಂದು ಕಾರ್ಯಕ್ರಮಗಳು ನಮ್ಮ ಅಪ್ಪಾಜಿ ಅವರು ನಡ್ಸ್ಕೊಂಡು ಬಂದಿದ್ರು. ಇಲ್ಲಿ ಮಠದ ಎಲ್ಲ ಜಮೀನಿನಲ್ಲಿ ಬೆಳೆದಂತ ಬೆಳೆಗಳು ಎಲ್ಲ ಮಠದ ಒಂದು ದಾಸೋಹಕ್ಕೆ ಕೋಟಿ ಕೋಟ್ಯಾಂತರ ಜನರ ಒಂದು ಪ್ರಸಾದಕ್ಕೆ ಅಪ್ಪಾಜಿ ಅವರು ಉಪಯೋಗ ಮಾಡ್ಕೊತ ಬಂದಿದ್ರು. ಅದರಂತೆ ಕೂಡ ಇಲ್ಲಿ ನಮ್ಮ ಒಂದು ನಾಲ್ಕುನೂರಿಂದ ಐದ್ನೂರು ಗೋಮಾತೆಗಳು ಗೋಶಾಲೆ ಇದೆ, ಅವನು ನಡ್ಸ್ಕೊಂಡ್ ಬಂದಿದ್ರು. ಎಲ್ಲ ಸಾಗಣೆ, ಕುರಿ ಸಾಗಣೆ ಎಲ್ಲವನ್ನು ಅಪ್ಪಾಜಿ ಅವರು ನಡ್ಸ್ಕೊಂಡು ಬಂದಿದ್ರು. ಆ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಾವು ಸದ್ಭಕ್ತರು ಎಲ್ಲರೂ ಕೂಡಿ ಅಚ್ಚುಕಟ್ಟಾಗಿ ನಾವೆಲ್ಲರೂ ನಡ್ಸ್ಕೊಂಡು ಹೋಗ್ತೀವಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ವಿ. ಯಾವ ಇಲ್ಲಿ ನಮ್ಮ ಈ ಮಠಕ್ಕೆ ಗೌರ್ಮೆಂಟ್ ಯಾವ್ದು ಇನ್ನಿತರ ಯಾವ್ದು ಸಹಾಯ ಪಡೆದುಕೊಂಡಿಲ್ಲ. ಎಲ್ಲ ನಾವು ಸ್ವಂತ ಅಪ್ಪಾಜಿ ಅವರ ಒಂದು ಸ್ವಂತ ತಮ್ಮ ದುಡಿಮೆಯ ಮೇಲೆ ಭಕ್ತರನ್ನು ಕಟ್ಟಿಕೊಂಡು ಈ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದಾರೆ. ಅದೇ ರೀತಿ ಇನ್ನು ಆದ್ರೂ ಕೂಡ ಈ ಎಲ್ಲ ಈ ನಮ್ಮ ಮಠದ ಆಸ್ತಿ ಕೂಡ ಈ ಮಠದ ಒಂದು ಸಾಂಪ್ರದಾಯಿಕ ಉಪಯೋಗ ಆಗಲಿ ಅಂತ ಅಪ್ಪಾಜಿ ಅವರ ಇಚ್ಛೆ ಇತ್ತು. ಆ ಪ್ರಕಾರ ಎಲ್ಲರೂ ನಡ್ಕೊಂಡು ಹೋಗ್ತೀವಿ ಅಂತ ನಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಎಸ್ ವೀಕ್ಷಕರೇ, ಈಗಾಗಲೇ ನೀವು ಏನು ಬಂಡಿಗಣಿ ಮಠದ ಒಂದಿಷ್ಟು ಮಾಹಿತಿಗಳನ್ನ ನಾವು ನಿಮಗೆ ನಿರಂತರವಾಗಿ ಕೊಡ್ತಾ ಇದ್ವಿ. ಮಠದ ಸುಮಾರು ನೂರ ಎಪ್ಪತ್ತಕ್ಕೂ ಹೆಚ್ಚು ಎಕರೆಯಷ್ಟು ಜಮೀನಿರುವಂಥದ್ದು. ಆ ಜಮೀನಿನಲ್ಲಿ ಬೆಳೆಯುವಂತಹ ಬೆಳೆಯನ್ನ ಉಪಯೋಗ ಮಾಡಿಕೊಂಡು ಇಲ್ಲಿರುವಂತಹ ದಾಸೋಹದಲ್ಲಿ ವಿನಿಮಯ ಮಾಡ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಒಂದು ವಿಶೇಷವನ್ನ ತಂದುಕೊಟ್ಟಿರುವಂಥದ್ದು. ಇದಷ್ಟೇ ಅಲ್ಲದೆ ಮಹಾರಾಷ್ಟ್ರದಲ್ಲಿರುವಂತಹ ಪಂಢರಪುರ, ಹುಲಜಂತಿ, ತುಳಜಾಪುರ ಸೇರಿ ಮಹಾರಾಷ್ಟ್ರದ ಬಹುತೇಕ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಇವತ್ತಿನವರೆಗೂ ನಿರಂತರವಾಗಿ ಅನ್ನದಾಸೋಹ ನಡೀತಾನೆ ಇದೆ. ಇದಷ್ಟೇ ಅಲ್ಲದೆ ಶ್ರೀಶೈಲ, ತೆಲಂಗಾಣ, ಆಂಧ್ರ ಪ್ರದೇಶದ ಬಹುತೇಕ ಬಹುತೇಕ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಇವತ್ತಿನವರೆಗೂ ಶ್ರೀಮಠದಿಂದ ಅನ್ನದಾಸೋಹ ನಡೀತಿದೆ. ಅಂದ್ರೆ ವರ್ಷಕ್ಕೆ ಸುಮಾರು ಎರಡ್ ನೂರ ಎಂಬತ್ತೆರಡಕ್ಕೂ ಹೆಚ್ಚು ಕಡೆ ಅನ್ನದಾಸೋಹ ನಡೀತಿದೆ. ಒಂದು ಕಡೆ ನಾವ್ ಯಾಕೆ ಇದಕ್ಕಿಂತ ಮುಂಚೆ ದೇಶದಲ್ಲೇ ನಂಬರ್ ಒನ್ ಅಂತ ಹೇಳಿದ್ವಿ ಅಂತಂದ್ರೆ, ಇಪ್ಪತ್ನಾಲ್ಕು ಗಂಟೆಗಳ ಕಾಲನೂ ಕೂಡ ಈ ಬನಹಟ್ಟಿ ತಾಲೂಕಿನ ಬಂಡಿಗಣಿ ಮಠದಲ್ಲಿ ನಿರಂತರವಾಗಿ ಅನ್ನಪ್ರಸಾದ ಇರತ್ತೆ ಅನ್ನೋದು ಒಂದು ಕಡೆ ಆದ್ರೆ, ವರ್ಷಕ್ಕೆ ಇನ್ನೂರ ಎಂಬತ್ತೆರಡಕ್ಕೂ ಹೆಚ್ಚು ಕಡೆ ಅಂದ್ರೆ ನೀವು ಇಷ್ಟೇ ವಿಚಾರ ಮಾಡಿ, ನಾವು ತುಳಜಾಪುರದೊಂದು ಉದಾಹರಣೆಯನ್ನ ಕೊಟ್ಟಾಗ ತುಳಜಾಪುರದಲ್ಲಿ ಸತತವಾಗಿ ಹದಿನೈದು ಲಕ್ಷ ಜನ ಪ್ರಸಾದ ಮಾಡುವಷ್ಟು ಅನ್ನ ಪ್ರಸಾದ ಈ ಒಂದು ಶ್ರೀಮಠದಿಂದ ನಡೀತಾ ಇದೆ ಅಂತಂದ್ರೆ, ಇನ್ನು ಇನ್ನೂರ ಎಂಬತ್ ಒಂದು ಕಡೆ ಇನ್ನು ಯಾವ ಪ್ರಮಾಣದಲ್ಲಿ ನಡೀತಾ ಇರಬೇಕು ಅನ್ನೋದನ್ನ ನೀವೇ ಊಹೆ ಮಾಡ್ಕೊಳ್ಳಿ. ಹಾಗಾಗಿ ವರ್ಷದಾದ್ಯಂತ ನಿರಂತರವಾಗಿ ಅನ್ನ ದಾಸೋಹವನ್ನ ಉಣಬಡಿಸ್ತಾ ಇರುವಂತಹ ಬಂಡಿಗಣಿ ಬಸವ ಗೋಪಾಲ ಮಠದ ಈ ಒಂದು ಚರಿತ್ರೆ ಇದೆಯಲ್ಲ, ನಿಜಕ್ಕೂ ಕೂಡ ರಾಜ್ಯದ ಎಂಥವ್ರಿಗೂ ಕೂಡ ವಿಶೇಷವನ್ನ ಸಾರುವಂತಹ ಒಂದು ಶ್ರೀಮಠ ಅಂತಾನೆ ಹೇಳಬಹುದು. ಇದೇನು ನೀವು ಚಿತ್ರವನ್ನು ನೋಡ್ತಾ ಇದ್ದೀರಿ, ಪ್ರತಿ ಸೋಮವಾರಕ್ಕೊಂದ್ಸರಿ ಬಂಡಿಗಣಿಯ ಬಸವ ಗೋಪಾಲ ಮಠದಲ್ಲಿ ಈ ಒಂದು ಸ್ಥಾನವನ್ನ ಏನ್ ನೋಡ್ತಾ ಇದ್ದೀರಿ ನೀವು, ಈ ಒಂದು ಜಾಗದ ಮೇಲೆ ಶ್ರೀಗಳು ಕೂರ್ತಾ ಇದ್ರು. ಪ್ರತಿ ಸೋಮವಾರ ಸಪ್ತಾಹ ಕಾರ್ಯಕ್ರಮ ನಡೀತಾ ಇತ್ತು. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನಗಳು ಪ್ರತಿ ಸೋಮವಾರ ಇಲ್ಲಿ ಬರ್ತಾರೆ. ಆದ್ರೆ ಇವತ್ತು ಕೂಡ ಬಂದಿದ್ದಾರೆ. ಬಹಳಷ್ಟು ಕಾರ್ಯಕ್ರಮಗಳು ಶ್ರೀಗಳಿಲ್ಲದ ಒಂದು ಕಾರ್ಯಕ್ರಮಗಳನ್ನ ಇಲ್ಲಿವರೆಗೂ ಕೂಡ ಜನ ಮಾಡಿದ್ದಾರೆ. ಅವರ ಒಂದಿಷ್ಟು ಅನಿಸಿಕೆಗಳನ್ನ ಹೇಳ್ತಾರೆ, ಮಠದ ದಾಸೋಹದ ಬಗ್ಗೆ ಒಂದಿಷ್ಟು ಹೇಳ್ತಾರೆ, ಜೊತೆಗೆ ಅವರ ಪ್ರವಚನವನ್ನ ಪುರಾಣವನ್ನ ಆಲಿಸ್ತಾರೆ, ಅವರ ಮಾತುಗಳನ್ನ ಕೇಳ್ತಾರೆ. ಆದ್ರೆ ಇವತ್ತಿನ ಈ ಸೋಮವಾರ ಏನಿದೆ, ನಿಜಕ್ಕೂ ಭಕ್ತರಲ್ಲಿ ಒಂದು ನೋವನ್ನ ಅಂತೂ ಆಬ್ವಿಯಸ್ಲಿ ಅದು ಬಂದಿದೆ. ಯಾಕಂದ್ರೆ ಕಳೆದ ಒಂಬತ್ತು ಎಂಟೊಂಬತ್ತು ದಿನಗಳ ಹಿಂದೆ ಏನು ಶ್ರೀಗಳು ಲಿಂಗೈಕ್ಯರಾಗ್ತಾರೆ, ಪ್ರತಿ ಸೋಮವಾರ ಅವರ ಸಮ್ಮುಖದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ ಸದ್ಯದ ಈ ಸೋಮವಾರ ಏನಿದೆ ನಿಜಕ್ಕೂ ಅವರಿಲ್ಲ ಅನ್ನೋದು ಮಾತ್ರ ದುಃಖ ಪ್ರತಿಯೊಬ್ಬರ ಕಣ್ಣಂಚಲ್ಲಿ ಬಂದಿರುವಂತಹ ಕಣ್ಣೀರು ಹೇಳ್ತಾ ಇತ್ತು ಏನು ಅಂತ. ಹಾಗಾಗಿ ಇವತ್ತು ಕೂಡ ಈ ಒಂದು ಕಾರ್ಯಕ್ರಮ ನಡೀತಿದೆ, ನಿರಂತರವಾಗಿ ಕಾರ್ಯಕ್ರಮ ನಡೀತಿದೆ. ಇಲ್ಲಿವರೆಗೂ ಶ್ರೀಗಳ ಶ್ರೀಗಳು ಮುಖ್ಯಸ್ಥರಾಗಿ ಮುಖ್ಯ ಸ್ಥಾನದಲ್ಲಿ ಕೂತ್ಕೊಂಡು ಕಾರ್ಯಕ್ರಮ ಒಂದು ಸಪ್ತಾಹವನ್ನು ಮಾಡ್ತಾ ಇದ್ರು. ಇನ್ನು ಮುಂದೆ ಅವರ ಮಾತುಗಳನ್ನ ಆಲಿಸಿ ಅವರ ಮಾರ್ಗದರ್ಶ ದರ್ಶನದಲ್ಲಿ ನಡೀತಾ ಇರುವಂತಹ ಎಲ್ಲ ಭಕ್ತರ ಒಂದು ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ಹೋಗ್ತಾ ಇದೆ. ಪ್ರತಿ ಸೋಮವಾರಕ್ಕೊಂದ್ಸರಿ ಸುಮಾರು ಹತ್ತು ಸಾವಿರ ಜನ ಈ ಸ್ಥಳಕ್ಕೆ ಬರ್ತಾರೆ, ಭಜನೆಯನ್ನ ಮಾಡ್ತಾರೆ. ಈ ಒಂದು ದಾಸೋಹ ಇರುತ್ತೆ, ದಾಸೋಹ ಪ್ರಸಾದವನ್ನ ಸೇವಿಸ್ತಾರೆ, ಅದಾದ್ಮೇಲೆ ಇಲ್ಲಿಂದ ನಿರ್ಗಮಿಸ್ತಾರೆ. ಸತ್ಯ ಸಂಸ್ಕೃತಿ ಶೋಧನೆಯಂತಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪರ್ವ ನ್ಯೂಸ್ ಕನ್ನಡ. ಇದು ನಿಮ್ಮ ವಾಹಿನಿ. ನಮಸ್ಕಾರ.